ಶ್ರದ್ದಾಭಕ್ತಿಯಿಂದ ನಡೆದ ಶ್ರೀ ರಾಮನವಮಿ ಹಬ್ಬ. ಹೌದು, ಕೊರಟಗೆರೆ ಪಟ್ಟಣ ಮತ್ತು ಗ್ರಾಮಾಂತರ ಪ್ರದೇಶದಲ್ಲಿ ಶ್ರೀರಾಮನವಮಿ ಹಬ್ಬವನ್ನು ತುಂಬ ಅದ್ಧೂರಿಯಾಗಿ ದೇವರಿಗೆ ವಿಶೇಷ ಅಲಂಕಾರವನ್ನು ನೆರವೇರಿಸಿ ಭಕ್ತಾದಿಗಳಿಗೆ ಹೆಸರು ಬೇಳೆ ಮತ್ತು ಪಾನಕವನ್ನು ವಿತರಿಸಲಾಯಿತು ಮತ್ತು ಕೆಲವು ದೇವಾಲಯಗಳಲ್ಲಿ ದೇವರ ಮೆರವಣಿಗೆ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಳ್ಳಲಾಯಿತು. ರಾಮನವಮಿಯನ್ನು ಏಪ್ರಿಲ್ 6ರಂದು ಆಚರಿಸಲಾಗ್ತಾ ಇದೆ. ಈ ದಿನ ಭಗವಾನ್ ಶ್ರೀರಾಮರ ಜನ್ಮದಿನವಾಗಿದ್ದು, ರಾಮಾಯಣ ಪಠನೆ, ಉಪವಾಸ ಹಾಗೂ ರಾಮನಾಮ ಜಪದ ಮೂಲಕ ಆಚರಿಸಲಾಯಿತು. ಭಗವಾನ್ ರಾಮನನ್ನ ಆದರ್ಶ ಮಾನವ, ನೀತಿ, ಶೌರ್ಯ ಮತ್ತು ಧೈರ್ಯದ ಸಂಕೇತವಂತ ನಂಬಲಾಗಿದೆ. ವಿಶ್ವದಾದ್ಯಂತ ಎಲ್ಲ ಶ್ರೀರಾಮ ಭಕ್ತರು ಈ ಹಬ್ಬವನ್ನು ತುಂಬ ವೈಭವದಿಂದ ಆಚರಿಸ್ತಾರೆ. ಭಗವಾನ್ ವಿಷ್ಣುವಿನ ಅವತಾರವಾದ ಶ್ರೀರಾಮನು ಜನಿಸಿದ ದಿನವನ್ನು ರಾಮನವಮಿ ಅಂತ ಆಚರಿಸಲಾಗುತ್ತೆ. ಈ ಹಬ್ಬವನ್ನು ರಾಮಚಂದ್ರನ ಹುಟ್ಟುಹಬ್ಬ ಮಾತ್ರವಲ್ಲದೆ ಸೀತಾ ಮಾತೆಯೊಂದಿಗಿನ ವಿವಾಹ ಮತ್ತು ಶ್ರೀರಾಮ ಪಟ್ಟಾಭಿಷೇಕದ ದಿನವಾಗಿಯೂ ಕೂಡ ಆಚರಿಸಲಾಗುತ್ತೆ. ಈ ವಿಶೇಷ ದಿನ ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿ ಎಂದು ನಡೆಯುತ್ತೆ. ಇದು ಸಾಮಾನ್ಯವಾಗಿ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಬರುತ್ತೆ. ಈ ಒಂದು ದಿನ ಶ್ರೀರಾಮನ ಭಕ್ತರು ಉಪವಾಸ ಕೈಗೊಂಡು ರಾಮಾಯಣವನ್ನು ಪಠಿಸ್ತಾರೆ, ಭಜನೆಗಳನ್ನು ಕೂಡ ಮಾಡ್ತಾರೆ. ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ಕೋಸಲ ರಾಜ ದಶರಥನಿಗೆ ಮೂವರು ಹೆಂಡತಿರಿದ್ರು. ಆದರೆ ಅವನಿಗೆ ಗಂಡು ಮಕ್ಕಳಿರಲಿಲ್ಲ. ಅದರಿಂದ ರಾಜ ದಶರಥ ಮಹರ್ಷಿ ವಶಿಷ್ಠರ ಸಲಹೆ ಮೇರೆಗೆ ಪುತ್ರ ಪ್ರಾಪ್ತಿಗಾಗಿ ಅಶ್ವಮೇಧ ಯಾಗವನ್ನು ಮಾಡ್ತಾರೆ. ಬಳಿಕ ಅವರು ಅವರ ಆಶೀರ್ವಾದದಿಂದ ಪಾಯಸವನ್ನು ಅವರ ಹೆಂಡತಿಯರಿಗೆ ಕೊಡಲು ಹೇಳಿದರು. ಬಳಿಕ ಪ್ರಸಾದವನ್ನು ಸೇವಿಸಿದ ನಂತರ ಪ್ರತಿಯೊಬ್ಬ ರಾಣಿಯೂ ಗರ್ಭವನ್ನು ಧರಿಸ್ತಾರೆ. ಕೌಸಲ್ಯೆಯು ರಾಮನಿಗೆ ಜನ್ಮವನ್ನು ನೀಡಿದರೆ ಕೈಕೇಯಿ ಭರತನಿಗೆ ಜನ್ಮ ನೀಡ್ತಾಳೆ ಮತ್ತು ಸುಮಿತ್ರೆಯು ಲಕ್ಷ್ಮಣ ಹಾಗೂ ಶತ್ರುಘ್ನವರಿಗೆ ಜನ್ಮವನ್ನು ನೀಡ್ತಾಳೆ. ಅಂದಿನಿಂದ ಭಗವಾನ್ ಶ್ರೀರಾಮನ ಜನ್ಮ ದಿನವನ್ನು ವಿಶ್ವದಾದ್ಯಂತ ಹಿಂದೂ ಭಕ್ತರು ತುಂಬ ವೈಭವದಿಂದ ಆಚರಿಸ್ತಾರೆ. ಶ್ರೀರಾಮನವಮಿ ಹಬ್ಬ ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರವಾದ ಹಬ್ಬವಾಗಿದೆ. ಧರ್ಮವನ್ನು ಸ್ಥಾಪಿಸಲು ಮತ್ತು ಅಧರ್ಮವನ್ನು ನಾಶ ಮಾಡಲು ಮಾನವನಾಗಿ ಶ್ರೀ ಮಹಾವಿಷ್ಣು ಅವತಾರಗೊಂಡ ಆರನೇ ಅವತಾರವು ಶ್ರೀರಾಮನು. ಈ ದಿನ ಭಕ್ತರು ರಾಮಾಯಣ, ರಾಮಚರಿತ ಮಾನಸವನ್ನು ಪಠಿಸ್ತಾರೆ. ಭಗವಾನ್ ರಾಮನನ್ನು ಆದರ್ಶ ಮಾನವ, ನೀತಿ, ಶೌರ್ಯ ಮತ್ತು ಧೈರ್ಯದ ಸಂಕೇತ ಅಂತ ಆರಾಧಿಸ್ತಾರೆ. ವಿಶ್ವದಾದ್ಯಂತ ಶ್ರೀರಾಮನ ಭಕ್ತರು ಈ ಹಬ್ಬವನ್ನು ತುಂಬ ವೈಭವದಿಂದ ವಿಶೇಷವಾಗಿ ಆಚರಿಸ್ತಾರೆ. ವರದಿ ಲಕ್ಷ್ಮೀಕಾಂತ್ KS, Koratagere.
ಹೋಗ್ಬಿಡ್ರಿ, ಅಡ್ಡ ಅಡ್ಡ ಹೋಗ್ಬಿಡ್ರಿ.
ಕಸ್ತೂರಿ ಹೇಳೋದೇನೆಂದರೆ, ಸುಮಾರು 900 ವರ್ಷದ, 900 ಗೊತ್ತಾಯಿಲ್ವಾ? 900 ವರ್ಷದ ಇತಿಹಾಸವುಳ್ಳ ಶ್ರೀ ಗುಂಡಾಂಜನೇಯ ಸ್ವಾಮಿ ಪೂರ್ವ ಮೂರ್ತಿಯಾಗಿದ್ದು, ಶ್ರೀ ಚನ್ನಿಗ್ರಾಮಯ್ಯವರ ಕಾಲದಲ್ಲಿ ಪ್ರತಿಷ್ಠಾಪನೆ ಆದಂಥ ಕಾಲದಲ್ಲಿ, ಸಿದ್ಧಗಂಗೆ ಸ್ವಾಮಿಗಳು ಬಂದಂಥ ಹೋದಂಥ ಕಾಲದಲ್ಲಿ ಶ್ರೀರಾಮನವಮಿ ಅಂಗವಾಗಿ 900 ವರ್ಷಗಳಿಂದ ಇತಿಹಾಸದಲ್ಲಿ ಬೆಳಗ್ಗೆ ಗಂಗಾ ಪೂಜೆ ಹಾಗೂ ಅಭಿಷೇಕ, ಕ್ಷೀರಾಭಿಷೇಕ, ಗಂಗಾಭಿಷೇಕ ನೆರವೇರಿಸಿಕೊಂಡು ಬಂದಿರುತ್ತದೆ. ಮಹಾಮಂಗಳಾರತಿ 11:30, ರಾತ್ರಿ ಸಂಜೆ 6:30ಕ್ಕೆ ರಾಜಬೀದಿಯಲ್ಲಿ ಮೆರವಣಿಗೆ ಇರುತ್ತದೆ, ಉತ್ಸವ ಇರುತ್ತದೆ. ಭಕ್ತಾದಿಗಳು ಸಹಕರಿಸಬೇಕೆಂದು ತಮ್ಮಲ್ಲಿ ಬೇಡಿಕೊಳ್ಳುತ್ತೇನೆ.